ಅಂತವನು ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆಯ ಮಂತ್ರಿಗಳಾದಂತ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ನೀವು ಈಗಾಗಲೇ ನ್ಯಾಯಾಲಯದ ಆದೇಶವನ್ನು ಪಾಲಿಸದೇ ಇರುವಂತದ್ದು ಬಹಳ ಅತಿ ದುರಂತವಾದಂತ ಘಟನೆ ಮತ್ತು ಸಂದರ್ಭ ಅನ್ನುವಂಥದ್ದು ನಾನು ಹೇಳಲು ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದ್ರೆ, ಪ್ರತಿಯೊಂದು ಶಿಕ್ಷಣ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಾಗಿರ್ಬೋದು, ನೇಮಕಾತಿ ಸಂದರ್ಭದಲ್ಲಿ ಹೊಸ ಹೊಸ ನಿಯಮಗಳು, ಹೊಸ ಹೊಸ ಒಂದು ತಂತ್ರಗಾರಿಕೆಗಳೇನಪ್ಪ ಅಂದ್ರ ಸರ್ಕಾರಗಳು ಹಿಡಿತಾ ಬಂದಿದ್ವಿ. ಫಾರ್ ಎಕ್ಸಾಂಪಲ್, ಮೊದಲು ಪೊಲೀಸ್ ಇಲಾಖೆಗೆ ಪೊಲೀಸ್ ಆಗಿ ಸೇರ್ಪಡೆಗೊಳ್ಬೇಕಾದ್ರೆ ಎಸ್ ಎಸ್ ಎಲ್ ಸಿ ನಿಗದಿಯಾಗಿತ್ತು. ತದನಂತರದಲ್ಲಿ ಪಿ ಯು ಸಿ ಆಯಿತು. ಆನಂತರ ಈ ಸಾರಿ ಹೈಸ್ಕೂಲು ಶಿಕ್ಷಕರಾಗಿರ್ಬೋದು, ಪ್ರೈಮರಿ ಶಿಕ್ಷಕರಾಗಿರ್ಬೋದು, ಅವರನ್ನು ಡಿ ಎಡ್ ಅಥವಾ ಬಿ ಎಡ್ ಅವರ ಒಂದು ಜೊತೆಗೆ ಟಿ ಟಿ ಅನ್ನುವಂಥದ್ದು ಕೂಡ ಏನಪ್ಪ ಅಂದ್ರೆ ಕ್ರಮವಾಗಿ ಏನಪ್ಪ ಜಾರಿಗೆ ಬಂತು. ಆದರೆ ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ನೇಮಕ ಹೊಂದಬೇಕಾದರೆ ಕೆಸೆಟ್ಟು, ಸೆಟ್ಟು, ನೆಟ್ಟು ಮತ್ತು ಪಿ ಎಚ್ ಡಿ ಈ ಮೂರು ಮಾನದಂಡಗಳನ್ನು ಹೊಂದಿದರೆ ಮಾತ್ರ ಅವರನ್ನು ಕಾಯಂ ನೌಕರಿಗೆ ಏನಪ್ಪ ಅಂದ್ರೆ ಸೇರ್ಪಡೆಗೊಳಿಸಲಿಕ್ಕೆ ಸರ್ಕಾರವೇ ಅದೊಂದು ಏನಪ್ಪ ಯು ಜಿ ಸಿ ಅಡಿಯಲ್ಲಿ ಏನಪ್ಪ ಅಂದ್ರೆ ನಿಯಮಾವಳಿಗಳು ಮಾಡುತ್ತೆ. ಆದರೆ ನ್ಯಾಯಾಲಯದ ಆದೇಶ ಬಂದಿದ್ದರೂ ಕೂಡ ತಾವುಗಳು ಏಕೆ ಈ ಅರ್ಹತಾ ಮಾನದಂಡಗಳನ್ನು ಹೊಂದಿದಂತ ಅರ್ಹತೆ ಪಡೆದಿರತಕ್ಕಂತ ಅಭ್ಯರ್ಥಿಗಳಿಗೆ ಮೋಸವನ್ನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ತಮ್ಮ ಒಂದು ಒಳಮರ್ಮ ಅನ್ನುವಂಥದ್ದು ಈ ಸಮಾಜಕ್ಕೆ, ಈ ನಾಡಿಗೆ ಏನಪ್ಪ ಅಂದ್ರೆ ತಿಳಿಸಬೇಕು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಓದಿರುವಂತ ಓದ್ತಕ್ಕಂತ ವಿದ್ಯಾರ್ಥಿಗಳು ಯಾರೂ ಕೂಡ ನಿಮ್ಮಂತ ರಾಜಕಾರಣಿಗಳ ಮಕ್ಕಳಲ್ಲ, ನಿಮ್ಮಂತ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಮಕ್ಕಳಲ್ಲ. ಅಲ್ಲಿರ್ತಕ್ಕಂಥವ್ರು ದೀನ ದಲಿತ, ಬಡ ಕೂಲಿ ಕಾರ್ಮಿಕ, ರೈತಾಪಿ ಜನ ವರ್ಗದ ಕುಟುಂಬಗಳಿಂದ ಬಂದಂತ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಓದ್ತಾ ಓದಿರುವಂತ ಸಾರಿ ಓದುತ್ತಾ ಅಭ್ಯಾಸ ಮಾಡ್ತಕ್ಕಂಥದ್ದು ತಾವೆಲ್ಲರಿಗೂ ಗೊತ್ತು. ಆದರೆ ನೀವು ಯಾಕೆ ಈ ಬಡ ಮಕ್ಕಳಿಗೆ ಇಲ್ಲಿ ಯಾರೂ ಕೂಡ ಏನು ಇಷ್ಟು ಜನ ನೆರೆದಿರ್ತಕ್ಕಂಥ ಏನು ಆರೋಗ್ಯ ಪಡೆದುಕೊಂಡಂತ ಜನ ಏನಿದ್ದೀವಿ ನಾವು ಯಾರೂ ಕೂಡ ನಿಮ್ಮಂತ ರಾಜಕಾರಣಿಗಳ ಮಕ್ಕಳೆಲ್ಲ, ಒಬ್ಬ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಮಕ್ಕಳು ಕೂಡ ಅಲ್ಲ ನಾವು. ನಾವೆಲ್ಲರೂ ಕೂಡ ರೈತಾಪಿ ಕೂಲಿ ಕಾರ್ಮಿಕರ ದೀನ ದಲಿತರ ಒಂದು ಕುಟುಂಬದಿಂದ ಬಂದಿರತಕ್ಕಂಥವ್ರು. ನಾವು P H D, K SET, NET ಅದನ್ನು ಪಾಸ್ ಮಾಡಿಕೊಂಡು ಹೇಗೆ ಬಂದಿದೆ ಅನ್ನೋಂಥದ್ದು ಅದು ಏನೋ ಅಂತ ಗಾದೆ ಮಾತು ಹೇಳ್ತಾರೆ, ಹೆರಿಗೆ ಬೇನೆ ಏನಪ್ಪ ಹೆತ್ತವಳಿಗೆ ಗೊತ್ತು ಅನ್ನೋ ಹಾಗೆ ಅದರ ಬೇನೆ ಅದರ ಬೇಗೆ ಏನಪ್ಪ ನಮಗೆ ಗೊತ್ತಿದೆ, ನಿಮಗೇನು ಗೊತ್ತು?
ಈ ನಾನೂರ ಮೂವತ್ತು ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥವು ಕೇವಲ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿಗೋ ಅಥವಾ ಕಮ್ಮಿ ಏನಪ್ಪ ಅಂದ್ರೆ ಜನ ಏನಪ್ಪ ಅಂದ್ರೆ ನಿಮಗ ಬೇಕು. ಆದರೆ ಇಲ್ಲಿ ಕ್ವಾಲಿಫೈಡ್ ಆಗ್ತಕ್ಕಂಥ ಜನ ನಿಮಗ ಸರ್ಕಾರದ ಒಂದು ಇಲಾಖೆಯ ಮಟ್ಟದಲ್ಲಿ ಇಪ್ಪತ್ತು ಸಾವಿರ ಜನ ನಾವೇನಪ್ಪ ಅಂದ್ರೆ ಅರ್ಹತೆ ಪಡೆದಂತ ವ್ಯಕ್ತಿಗಳು, ಅಭ್ಯರ್ಥಿಗಳು ನಿಮಗೆ ಏನಪ್ಪ ಅಂದ್ರೆ ಸಿಗ್ತಾ ಇದ್ದಾರೆ. ಆದರೆ ಕೇವಲ ಒಂದು ಐದಾರು ಐದಾರು ಇಲ್ಲ, ನಾಲ್ಕೈದು ಸಾವಿರ ಆ, ಒಂದು ಅರ್ಹತೆ ಪಡಿಲಾರದಂತ ವ್ಯಕ್ತಿಗಳಿಗೆ ನೀವು ಏನಪ್ಪ ಅಂದ್ರೆ ಕಾಪಾಡ್ಕೊಂಡ್ರಿ ಅಂದ್ರ ಇದು ಏನು ನಿಮ್ಮ ಒಂದು ನಿಯ- ನಿಲುವು ಅನ್ನೋಂಥದ್ದು ನಮಗ ಆ, ತಿಳಿಸ್ಪಡಿಸ್ಬೇಕು. ಆದ್ರೆ ಏನಪ್ಪ ಅಂದ್ರ ಈ ಹೋರಾಟ ಏನು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷರಾದಂತ ಆ, ಕಾಂತರಾಜ್ ಅವರು, ಆ, ಅವರ ಹಿಂದೆ ನಾವೆಲ್ಲ ಇದ್ದೀವಿ. ಅವರಿಗೆ ಏನಪ್ಪ ಅಂದ್ರೆ ನಾವೆಲ್ಲರೂ ಕೂಡ ಏನಪ್ಪ ಅಂದ್ರೆ ಬೆಂಬಲ ನೀಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತು ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.